ತಂಗಿಯ ಮದುವೆಗೆ ಬಂದಿದ್ದ ಯೋಧನಿಗೆ ಯುದ್ದಕ್ಕೆ ಬುಲಾವ್. ರಜೆ ಮೇಲೆ ಕಲಬುರಗಿಗೆ ಬಂದಿದ್ದ ಯೋಧ ವಾಪಸ್. ರಜೆ ರದ್ದುಪಡಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಸಿಆರ್ಪಿಎಫ್ ಯೋಧನಿಗೆ ಬುಲಾವ್. ಕಳೆದ ಇಪ್ಪತ್ತು ವರ್ಷಗಳಿಂದ ಸಿಆರ್ಪಿಎಫ್ನಲ್ಲಿ ಸೇವೆ ಸಲ್ಲಿಸುತ್ತಿರುವ ಯೋಧ ಕನ್ಯಾಕುಮಾರ್ ಚೌಹಾಣ್ ಸಹೋದರಿ ಮದುವೆ ಹಾಗೂ ತಾಯಿ ಅನಾರೋಗ್ಯ ಹಿನ್ನೆಲೆ ರಜೆ ಮೇಲೆ ಬಂದಿದ್ದ ಯೋಧ ಒಂದು ತಿಂಗಳ ಕಾಲ ರಜೆ ಪಡೆದು ಮೇ ಆರರಂದು ಕಲಬುರಗಿಗೆ ಬಂದಿದ್ದ ಚೌಹಾಣ್ ಮೇ ಹತ್ತೊಂಬತ್ತರಂದು ಸಹೋದರಿ ಮದುವೆ ಇತ್ತು. ಆದರೂ ಕರ್ತವ್ಯಕ್ಕೆ ತೆರಳಿದ ಯೋಧ ಚೌಹಾಣ್. ತಾಯಿ ಅನಾರೋಗ್ಯ, ಸಹೋದರಿ ಮದುವೆ ಬಿಟ್ಟು ಯುದ್ಧಕ್ಕೆ ತೆರಳಿದ ಯೋಧ ಕನ್ಯಾಕುಮಾರ್. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಕರ್ತವ್ಯದಲ್ಲಿರುವ ಯೋಧ ಕಲಬುರಗಿಯ ರೈಲ್ವೆ ನಿಲ್ದಾಣದಿಂದ ಹೈದರಾಬಾದ್ ಮೂಲಕ ಶ್ರೀನಗರಕ್ಕೆ ಯೋಧ ಕನ್ಯಾಕುಮಾರ್ ಪ್ರಯಾಣ. ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡುತ್ತೇವೆಂದು ಹೇಳಿ ಪ್ರಯಾಣ ಬೆಳೆಸಿದ ಸಿಆರ್ಪಿಎಫ್ ಯೋಧ ಕನ್ಯಾಕುಮಾರ್ ಚೌಹಾಣ್. ಯೋಧನಿಗೆ ಶಾಲು ಹೊದಿಸಿ ಹಾರ ಹಾಕಿ ಶುಭ ಕೋರಿ ಕಳಿಸಿದ ಸ್ನೇಹಿತರು. ಕಣ್ಣೀರು ಹಾಕುತ್ತಾ ಆತಂಕದಲ್ಲೇ ಗಂಡನನ್ನ ಯುದ್ಧ ಭೂಮಿಗೆ ಕಳಿಸಿದ ಪತ್ನಿ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಅರ್ಜುನಗಿ ತಾಂಡಾ ನಿವಾಸಿ ಕನ್ಯಾಕುಮಾರ್ ಚೌಹಾಣ್.
ಎಷ್ಟು ದಿವಸ ಸರ್ವಿಸ್ ಮಾಡಿದೆ?
ಸರ್, ನಾನು ನನ್ನ ಹೆಸರು ಕನ್ಯಾಕುಮಾರ್ ಚೌಹಾಣ್ ಅಂತ. ನಮ್ಮ ಊರು ಪ್ರಾಪರ್ ಅರ್ಜುನಗಿ, ಅಫ್ಜಲ್ಪುರ್ ತಾಲೂಕು, ಅರ್ಜುನ್ ಗ್ರಾಮ ಅಂತ. ನಾನು ಪ್ರಾಪರ್ ಇಲ್ಲೇ ಹದಿನೈದು ವರ್ಷ ಇಲ್ಲೇ ಗುಲ್ಬರ್ಗದಲ್ಲಿ ಇದ್ದೀನಿ. ನಂದು ಡ್ಯೂಟಿ ಸರ್ ಈಗ ಇಪ್ಪತ್ತು ವರ್ಷ ರನ್ನಿಂಗ್ ಐತಿ. ಈಗ ನನ್ನ ಡ್ಯೂಟಿ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ನಡ್ತೈತೆ ಸರ್. ಈಗ ಮನೇಲಿ ಮೂರು ದಿನ ಮುಂಚೆನೇ ಬಂದಿದ್ದ. ಮೊನ್ನೆ ರಾತ್ರಿ ಕಾಲ್ ಬಂತು, ಹನ್ನೆರಡು ಗಂಟೆ ಹಂಗೆ ಕಾಲ್ ಬಂತು. ನೋಡಪ್ಪ, ಇಪ್ಪತ್ನಾಲ್ಕು ತಾಸಲ್ಲಿ ನೀವು ರಿಪೋರ್ಟ್ ಮಾಡಬೇಕು, ಇದು ನಮ್ಮದು ಆದೇಶ ಇಲ್ಲ, ಇದು ಡೈರೆಕ್ಟರ್ ಆದೇಶ ಅಂತ. ನಾನು ನಮ್ಮ ಕಂಪ್ನಿ ಕಮಾಂಡರ್ ಜೊತೆ ರಿಕ್ವೆಸ್ಟ್ ಮಾಡ್ದೆ, ಸರ್ ನಮ್ಮ ಸಿಸ್ಟರ್ ಅವ್ರ ಲಗ್ನ ಐತಿ, ನಮ್ಮ ತಾಯಿಯವ್ರಿಗೆ ಆರಾಮಿಲ್ಲ ಮತ್ತು ಅವರು ಸ್ವಲ್ಪ ಜಾಸ್ತಿ ಸೀರಿಯಸ್ಸು. ರಿಕ್ವೆಸ್ಟ್ ಮಾಡ್ದೆ ಸರ್, ಇನ್ನೊಂದು ವಾರ ಇರ್ತೀನಿ. ನೋಡಪ್ಪ, ನಮ್ಮ ಕೈಲೇ ಇಲ್ಲ, ನೀವು ಬರಲೇಬೇಕು, ಒಂದು ವೇಳೆ ಬಂದಿಲ್ಲ ಅಂದ್ರೆ ನಿಮ್ಮ ಮೇಲೆ ಸಖ್ತ್ ಕಾರ್ವಾಯಿ ಮಾಡ್ತೇವೆ ಅಂತ ಕೇಸಿ ಹೇಳೋಣ. ಮತ್ತು ಇವತ್ತು ಬೆಳಗ್ಗೆ ಸರ್ ನಾನು ನಾನು ಡ್ಯೂಟಿಗೆ ಜಾಯ್ನಿಂಗ್ ಹೊರಡ್ತಾ ಇದ್ದೀನಿ ಸರ್.
ಈಗ ಹೊರಡ್ತಾ ಇದ್ದೀರಾ ಈಗ?
ಹಾಂ, ಇವತ್ತು ಈಗ ಬೆಳಗ್ಗೆ ಈಗ ಸತ್ತು.
ನಿಮ್ಮ ನಿಮ್ಮ ಸಿಸ್ಟರ್ ನಿಮ್ಮ ಸಿಸ್ಟರ್ ಅವರಾ?
ಹಾಂ ಸಿಸ್ಟರ್ ಖಾಸ್ ಈ ಹತ್ತೊಂಬತ್ತು ತಾರೀಕು ಸರ್, ಹತ್ತೊಂಬತ್ತು ತಾರೀಕು.
ಯಾವ ಡೇಟಿಗೆ ಯಾವ ಡೇಟಿಗೆ ಇದೆ ಮ್ಯಾರೇಜ್? ಹತ್ತೊಂಬತ್ತು ತಾರೀಕು. ತಾಯಿಯವ್ರಿಗೆ ಏನಾಗಿದೆ?
ತಾಯಿಯವ್ರಿಗೆ ಸ್ವಲ್ಪ ಅವರು ಏಜ್ ಆಗಿದೆ ಸರ್, ಅಂದ್ರೆ ಸ್ವಲ್ಪ ಮೆಂಟಲ್ ಥರ ಇದೆ ಸರ್. ಮೆಂಟಲ್ ಹಾಸ್ಪಿಟಲ್ದಾಗ ತೋರ್ಸೀನಿ ಸರ್. ಅವರು ಈಗ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಹತ್ತು ದಿನ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಹತ್ತು ದಿನ ಆದ ನಂತರ ಇನ್ನೂ ಪುನಃ ಒಂದು ಸಲ ಚೆಕ್ ಮಾಡ್ಕೊಂಡು ಬರ್ರಿ ಅಂತ ಹೇಳೋಣ. ಈಗ ಟ್ರೀಟ್ಮೆಂಟ್ ಮಾಡಿ ಮನೇಲಿ ಬಿಟ್ಟು ಮತ್ತು ನಾನು ಸಲ ಈಗ ಡ್ಯೂಟಿಗೆ ನಡ್ದೀನಿ ಸರ್.
ಈಗ ಡೈರೆಕ್ಟ್ ಅಲ್ಲಿಗೆ ಹೋಗ್ಬೇಕಾ ಈಗ?
ಹಾಂ, ಜಮ್ಮು ಆ್ಯಂಡ್ ಕಾಶ್ಮೀರ ಹೋಗ್ಬೇಕು ಸರ್.
ಜಮ್ಮು ಕಾಶ್ಮೀರ.
ಹೌದು ಸರ್.
ಅಂದ್ರೆ ಈಗ ವಾರಲ್ಲಿ ಪಾರ್ಟಿಸಿಪೇಟ್ ಆಗ್ಬೇಕು.
ಹಾಂ ಸರ್, ಅಲ್ಲಿ ವಾರ್ನಲ್ಲಿ ನೀವು ಭಾಗಿಯಾಗಬೇಕಂತ ಕೇಸಿ ಅದಕ್ಕೆ ರೀಕಾಲ್ ಬಂದಿತ್ತು ಸರ್. ಭಾಗಿಯಾಗಬೇಕು ಎಲ್ಲವರು, ನೀವು ಎಷ್ಟು ರಜೆ ಹೋಗಿದ್ದೀರಲ್ಲ ಎಲ್ಲ ರಜೆ ಅವ್ರು ನೀವು ಬರಬೇಕಂತ ಕೇಸಿ ಕಾಲ್ ಬಂತು ಸರ್.
ಹೆಂಗೆ ಅನಿಸ್ತಾ ಈಗ ಮನೆಗೆ ಬಂದಿದ್ದೀರಿ ನೀವು ಸಡನ್ ಆಗಿ.
ಸರ್, ಮನೆ ಬಂದಿದ್ದು ಬರಕರ ಭಾಳ ಖುಷಿಲಿಂದ ಬಂದಿದ್ದೆವು. ಹೋಗ್ಬೇಕಾರಂದ್ರೆ ಖುಷಿಲಿಂದ ಹೋಗ್ತದೆ, ಹಾಗೇನಿಲ್ಲ ಸರ್. ನಾವು ದೇಶಕ್ಕಾಗಿ ಬ ದೇಶಕ್ಕಾಗಿ ಇದು ಮಾಡಿದ್ದೇವಲ್ಲ ಸರ್. ಒಂದು ಕಾಲು ನಾವು ದೇಶಕ್ಕಾಗಿ ಇಟ್ಟಿದ್ದೆವು, ಆದ್ರೆ ನಾವು ಆ ಕಾಲು ನಾವು ಎಂತ ಇದು ಮಾಡೋಂಗಿಲ್ಲ. ನಮ್ಮ ಮ್ಯಾಲೆ, ನಮ್ಮ ಭಾರತ ಮೇಲೆ ಅವ್ರೇನು ಪಾಕಿಸ್ತಾನ ದಾಳಿ ಮಾಡಿದಲ್ಲ, ನಾವು ಭೀ ಪಾಕಿಸ್ತಾನ ಮೇಲೆ ನಾವು ದಾಳಿ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ನಮ್ಗೇನು ದುಃಖದ ಪ್ರಶ್ನೆ ಇಲ್ಲ, ಏನಿಲ್ಲ ಸರ್. ನಾನು ಹೃದಯಪೂರ್ವಕವಾಗಿ ನಾನು ಡ್ಯೂಟಿಗೆ ಜಾಯ್ನ್ ಆಗ್ತೀನಿ ಸರ್, ಹಾಗೇನಿಲ್ಲ ಸರ್.
ಈಗ ಹೆಂಗೆ ಅನ್ಸುತ್ತೆ? ಈಗ ಒಂದ್ ಕಡೆ ಪಾಕಿಸ್ತಾನ ವಾರ್ ಮಾಡ್ತಾ ಇದೆ, ಇಂಡಿಯಾ ಕೂಡ ತುಂಬಾ ಸ್ಟ್ರಾಂಗ್ ಇದೆ.
ಹ್ಞೂ ಹ್ಞೂ
ನಿನ್ನೆ ಕೂಡ ಸಾಕಷ್ಟು ಮಿಸೈಲ್ ದಾಳಿ ಮಾಡಿದ್ರು, ಯಾವುದು ಕೂಡ ಇಲ್ಲಿ ಎಲ್ಲ ಕಡೆ ಹೊಡೆದು ಮಿಸ್.
ಹಾಂ ಸರ್.
ಹೆಂಗಿದೆ ನಮ್ದು, ಹೆಂಗೆ ನಮ್ಮ ಮಿಲಿಟರಿ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಮ್ಮ
ಸರ್, ನಮ್ಮ ಇಂಡಿಯನ್ ಆರ್ಮಿ ಆಯಿತು, ಸಿ ಆರ್ ಪಿ ಎಫ್ ಆಯಿತು, ಅರ್ಧ ಸರ್ ಬಲ್ ಎಲ್ಲ ಐತೆ ಸರ್, ಎಲ್ಲ ಸ್ಟ್ರಾಂಗ್ ಇದೆ ಸರ್, ಹಾಗೇನಿಲ್ಲ. ನಾವು ಹೆಮ್ಮೆ ಪಡ್ತೇವೆ ಸರ್ ನಮ್ಮ ಫೋರ್ಸ್ ಮೇಲೆ. ಎಲ್ಲ ಫೋರ್ಸ್ ಐತೆ sir, A to Z force ಐತೆ, ನಾನು ಹೆಮ್ಮೆ ಪಡ್ತೀನಿ. ಈ ಥರ ಮಾಡಿಸ್ಬೇಕು, ನಾವು ಮಾಡ್ಬೇಕು ಸರ್. ಅವ್ರದ್ದೇಂದು ಅವ್ರೇನು ಫೈರಿಂಗ್ ಮಾಡ್ತಾರೆ, ಫೈರಿಂಗ್ ಮುಖಾಂತರ ನಾವು ಭೀ ಅವ್ರದ್ದು ಜಾಬ್ ಕಾರ್ವಾಯಿ ನಾವು ಮಾಡ್ಬೇಕು ಸರ್.
ಇರುತ್ತೆ
ಬಾರ್ಡ್ರಲ್ಲಿ ಸರ್, ಬಾರ್ಡ್ರ್ ಸ್ಟ್ರಿಕ್ ಐತಿ, ಬಾರ್ಡ್ರ್ ಹಂಗೇನಿಲ್ಲ, ಫುಲ್ ಸ್ಟ್ರಿಕ್ ಐತೆ ಸರ್ ಬಾರ್ಡ್ರು. ಶೇ ಅವ್ರು ಸರ್ ಸಣ್ಣ ಪುಟ್ಟ ದಾಳಿ, ಇದು ದೊಡ್ಡ ದಾಳಿ ಐತಲ್ಲ ಸರ್, ಅದು ಸಣ್ಣ ಪುಟ್ಟ ಆಯಿತು.
ಅವಾಗ ದಾಳಿ ಮಾಡ್ತಿರ್ತಾರೆ ಮಾಡ್ತಾರೆ.
ಯಾವುದೇ ಗರ್ನ ಹ್ಯಾಂಡ್ ಗ್ರನೇಟ್ ಆಯಿತು, ಅಕ್ಕಪಕ್ಕದಲ್ಲಿ ಯಾವುದೇ ಮಾರ್ಕೆಟ್ದಾಗ ಬಂದು ಕೇಸಿ ಹಮ್ಲ ಮಾಡ್ತಿರೋ, ಇದು ಓಪನ್ ಆಗಿ ಚಾಲೆಂಜ್ ಚಾನೆಲ್ ಮಾಡ್ತದೆ ಸರ್, ಚಾನೆಲಿಂದ ದಾಳಿ ಮಾಡ್ತದೆ ಸರ್. ಸರ್, ನಾನು ಒಬ್ಬನೇ ಹೋಗ್ತೀನಿ, ನಮ್ಮ ಫ್ರೆಂಡು ಹೈದ್ರಾಬಾದಲ್ಲಿ ನಾಲ್ಕು ಜನ ಇದ್ದಾರೆ, ಅವ್ರು ಭೀ ಅಲ್ಲೇ ಭೇಟಿ ಆಗ್ತಾರೆ ಸರ್. ಮತ್ತು ಐತಿ ಶತಾಬ್ದಿಯಲ್ಲಿ ಹೋಗ್ಬೇಕು ಸರ್.
ಈಗ ನಿಮ್ಗೆ ಬಿಡ್ಲಿಕ್ಕೆ ಯಾರ್ಯಾರು ಬಂದಾರ?
ಈಗ ನಮ್ಮ ಫ್ಯಾಮ್ಲಿಯವ್ರು ಬಂದಿದ್ದು ಸರ್. ಸರ್ ನಮ್ಮ ಫ್ಯಾಮ್ಲಿಯವ್ರು ಹಾಂ ಇಲ್ಲೇ ಗುಲ್ಬರ್ಗಾದಾಗಿಲ್ಲೇ ಇರ್ತಾರೆ ಸರ್, ಹೀರಾಪುರದಲ್ಲಿ ಇರ್ತಾರೆ ಸರ್, ಹೀರಾಪುರದಲ್ಲಿ.
ಅವ್ರು ಇಲ್ಲೇ ಇರ್ತಾರ ಅಲ್ಲೇ?